ಬಹಳ ಆತ್ಮೀಯವಾದಂಥ ಒಡನಾಟವನ್ನು ಹೊಂದಿದವರು. ನಾಯಕ ನಟನಾಗಿ ಪವರ್ ಸ್ಟಾರ್ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದಾಗ ಅವರ ಸಿನಿಮಾಗಳಿಗೆ ಹಾಡಿನ ಯಶಸ್ಸನ್ನ ಕೊಟ್ಟವರು. 90ರ ದಶಕದಲ್ಲಿ ಕನ್ನಡ ಸಿನಿಮಾ ಪ್ರೇಮಿಗಳು ಮರೆಯಲಾಗದ ಹಾಡನ್ನ ಕಟ್ಟಿಕೊಟ್ಟಂತ ನಮ್ಮೆಲ್ಲರ ನೆಚ್ಚಿನ ಸಾಹಿತಿ K Kalyan ಅವರು ಈಗ
ತುಂಬ ಭಾವುಕವಾದಂಥ ಸಂದರ್ಭ. ಉಳಿದಿರುವ ನಮ್ಮ ಹೃದಯದಲ್ಲಿ ಉಳಿದಿರುವ ಅಪ್ಪುಗೆ ನಮಸ್ಕಾರ. ಅಪ್ಪುಗೆ ಅಂದ ತಕ್ಷಣ ನೆನಪಿಗೆ ಬಂತು. ನಾನು ಫಸ್ಟ್ ಅಪ್ಪು ಅವರು ಹೀರೋ ಅಂದ ತಕ್ಷಣ ಈ ಹಾಡು ನೀವು ಕೇಳಿದಿರ ಅನ್ಸುತ್ತೆ, ಎಲ್ಲಿಂದ ಆರಂಭವೋ ಕೇಳಿದಿರಲ್ವಾ? ಅದರಲ್ಲಿ ಎಲ್ಲಿಂದ ಆನಂದವೋ ಅನುರಾಗವೋ ಅನುಬಂಧವೋ ಆದಮೇಲೆ ಫಸ್ಟ್ ನಾನು ಬರ್ದಿದ್ಲೇನು, ಅಪ್ಪುಗೆ ಈ ಅಪ್ಪುಗೆ I love you ಅಂತ. ಅಪ್ಪುಗೆ ಈ ಅಪ್ಪುಗೆ ಅಂತ ಫಸ್ಟ್ ಬರ್ದಿದ್ದೆ. ಈ ಸಾಲನ್ನ ಬಹಳ ಇಷ್ಟಪಟ್ಟು ಅದೇ ಬೇಕು ಅಂತ ಅಪ್ಪು ತುಂಬ ಆಸೆ ಪಟ್ಟಿದ್ರು. ಕೊನೆಗೆ ಆ ಸಾಲು ಬದಲಾಯಿತು. ಆದರೆ ಅಪ್ಪುಗೆ ಈ ಅಪ್ಪುಗೆನೇ ಯಾವಾಗಲೂ ಅಪ್ಪು ಮೆಲ್ಕು ಹಾಕೋರು. ಯಾಕೆಂದರೆ ಅಪ್ಪು ಎಲ್ಲೇ ಸಿಕ್ಕಿದ್ರು ಯಾರೇ ಸಿಕ್ಕಿದ್ರು ಕೂಡ ಅವರು ಅಪ್ಕೊಳ್ಳೋದು ಹೇಗಿರುತ್ತೆ ಅಂದರೆ ಹೃದಯಕ್ಕೆ ಹೃದಯ ಟಚ್ ಆಗೋ ಥರ ಅಪ್ಕೋತಾರೆ ಅವರು. ಅಂಥ ಒಂದು ಹೃದಯವಂತ. ಅವರ ಜನ್ಮದಿನ ಸ್ಫೂರ್ತಿ ದಿನ. ಆ ಒಂದು ಸಂದರ್ಭದಲ್ಲಿ ಈ ವೇದಿಕೆಗೆ ಅಲ್ಲಿಂದ ಅವರು ಕರೆಸಿ ಅಪ್ಪು ಅವ್ರನ್ನ ನೆನೆಸ್ಕೊಳ್ಳೋವಂಥ ಒಂದು ದಿನ ನೆನೆಸ್ಕೋತೀವಿ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ. ಈಗ ಅದನ್ನ ನೆನೆಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ನಾನಿಲ್ಲಿ ಬರೋಕ್ಕೆ ಮುಖ್ಯ ಕಾರಣವಾದಂಥ ರಮೇಶ್ ಚಂದ್ರ ಅವರು, ತುಂಬ thanks ನಿಮಗೆ ರಮೇಶ್ ಚಂದ್ರ ಅವ್ರಿಗೆ. ಯಾಕೆಂದರೆ ಅವರು ಕರೆದಿದ್ದಕ್ಕೆ ನನಗೆ ಇಲ್ಲಿ ಅನೇಕರು ಪರಿಚಯವಾದರು. ಜೊತೆಗೆ ನಿಜವಾದ ಸಂಗೀತ ವಿದ್ವಾನ್ ವೀರ್ ಸಮರ್ಥ್ ಅವರು ಅವ್ರ ಜೊತೆಗೆ ಬಂದಿದ್ದಾರೆ. ಇನ್ನು ಪ್ರಸನ್ನ ಅವರು ಅವ್ರ ಮಾತು ಮಾತಾಡ್ತಿದ್ರಿ, ಆ ಶಿವನ ಹಾಡಿನ ಮುಂದೆ ಒಂದು ಮುನ್ನುಡಿ ಕೊಟ್ಟರು, ಅದು ಏನು ಅದ್ಭುತ ಅದು, ಅಯ್ಯಪ್ಪ ತುಂಬ ಒಳ್ಳೆ ಇದು. ಸೊ ಎಲ್ಲ ನೋಡಿ ಬಹಳ ಸಂತೋಷ ಆಯಿತು. ಯಾವುದೋ ಜನ್ಮದ ಸೌಭಾಗ್ಯ ಅನಿಸುತ್ತೆ ನನಗೆ Puneeth Rajkumar ಅವರ ಆಲ್ಮೋಸ್ಟ್ ಸಿನಿಮಾಗಳಿಗೆ ಹಾಡುಗಳು ಬರೆಯೋ ಒಂದು ಸದಾವಕಾಶವನ್ನು ಅಣ್ಣವರ ಕುಟುಂಬ ಕೊಡ್ತು. ಮುಖ್ಯವಾಗಿ
ಅವರ ಸಿನಿಮಾದಲ್ಲಿ ಅದೆಷ್ಟು ಹಾಡುಗಳನ್ನು ನೀವು ಬರೆದಿದ್ದೀರಿ. ಅವರಿಗೆ ನೀವು ಬರೆದ ಸಾಹಿತ್ಯದಲ್ಲಿ ನಿಮಗೆ ತುಂಬಾ ಇಷ್ಟ ಆದ ನಿಮ್ಮದೇ ಸಾಹಿತ್ಯ ಅಂತ ಹೇಳೋದಾದ್ರೆ ಯಾವ ಹಾಡು ನಿಮ್ಗೆ ಬಹಳ ಇಷ್ಟ ಆಗಿತ್ತು ನೀವು ಬರೆದ ಹಾಡಲ್ಲಿ?
ಹಂಗೆ ಹೇಳಕ್ಕಾಗಲ್ಲ, ಪ್ರತಿ ಹಾಡು ಕೂಡ ಜೊತೆ ಕೂತ್ಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು. ಈ ನಿನ್ನ ಕಣ್ಣಾಣೆ ಹಾಡು ಬರೆಯುವಾಗ ರಾಜ್ಕುಮಾರ್ ಸರ್ ಕೂತಿದ್ರು ಎದುರುಗಡೆ, ಪಕ್ಕದಲ್ಲಿ ಅವ್ರ ತಮ್ಮ ವರದಪ್ಪ ಅವರು ಕೂತಿದ್ರು, ಈ ಕಡೆ ಡೈರೆಕ್ಟರ್ ಕೂತಿದ್ರು. ಸರಿ, ಆ ಟ್ಯೂನ್ಗೆ ಬರಿತಾ ಇದ್ದೆ. ಪಲ್ಲವಿ ಆಯಿತು, ಒಂದು ಚರಣ ಆಯಿತು, ಒಂದು ಪಲ್ಲವಿ ಒಂದು ಚರಣ ಹಾಡು ಓಕೆ ಆಯಿತು. ಇನ್ನು ಎರಡನೇ ಚರಣ ಬರೀಬೇಕಾಗಿತ್ತು. ಎರಡನೇ ಚರಣ ಅಂದರೆ ಅದು ಮೂರನೇ ಪ್ಯಾರ, ಅದು ಬರೀಬೇಕಾಗಿತ್ತು. ಅಷ್ಟರಲ್ಲಾಗಲೇ ಮಧ್ಯಾಹ್ನ 3, 3:30 ಆಗೋಯ್ತು. ಅಲ್ಲಿ ಹಾಡು ಬರೆಯೋ ಸಂದರ್ಭ ಹೆಂಗಿರುತ್ತೆ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರತಿ 10 ನಿಮಿಷಕ್ಕೆ ಒಂದು ಸತಿ ಇಷ್ಟಿಷ್ಟು ಚಾಟ್ಸ್, ಇಷ್ಟಿಷ್ಟು ಮಿಕ್ಸ್ಚರು, ಬಿಸ್ಕೆಟು, ಅದು ತಿನ್ನೋದಕ್ಕೆ ಒಂದಷ್ಟು ದೊಡ್ಡ ಬೇಕರಿಗಳೆಲ್ಲ ಬಂದು ಬಂದು ಹೋಗ್ತಾಯಿತ್ತು ತುಂಬ. ಆದರೆ ಹಾಡು ಬೇಗ ಬರಿಬೇಕ್ರಿ ಅಂತ ಹೇಳಿ ತುಂಬ ಬೇಕ್ರಿ ಬಂದು ಹೋಗ್ತಾಯಿತ್ತು ದಾರೀಲಿ. ಆದರೆ ಆ ಎರಡನೇ ಚರಣ ಏನು ಬರಿಬೇಕು ಗೊತ್ತಾಗಲಿಲ್ಲ ನನಗೆ. ಸರಿ ಆಯಿತು, ನಾಳೆ ಬರೆಯೋಣ ಬಿಡಿ ಪರವಾಗಿಲ್ಲ ಅಂತಂದರು. ನಾನು ಸುಮ್ಮನೆ ಆ ಗ್ಯಾಪ್ನಲ್ಲಿ ಅಣ್ಣವ್ರು ಊಟ ಮಾಡಿ ಕೈ ತೊಳ್ಕೊಂಡು ಬರುವಷ್ಟು ಗ್ಯಾಪಲ್ಲಿ ಸುಮ್ಮನೆ ಒಂದಷ್ಟು ಸಾಲುಗಳನ್ನ ಬರೆದು ಇಟ್ಟಿದ್ದೆ. ಎದ್ದು ಬರುವಾಗ ಅದೇನೋ ಬರೀತಿದ್ದಲ್ಲ ಚೀಟಿ ಕೊಡಿ ಅಂತ ಹೇಳಿದ್ರು ವರದಪ್ಪ ಅವರು. ಸರಿ ಅದನ್ನು ನೋಡಿದ್ರು. ನಾನು ಇಲ್ಲ ಇಲ್ಲ ಏನೋ ತೋಚಿದ್ದೇನೆ, ಗೀಚಿದ್ದೀನಿ, ಅದಿನ್ನೂ ಪರ್ಫೆಕ್ಟ್ ಆಗಿಲ್ಲ, ಪರವಾಗಿಲ್ಲ ಕೊಡಿ ಕೊಡಿ ಅಂತ ಹಂಗೆ ತೊಗೊಂಡ್ರು. ತೊಗೊಂಡು ಹೀಗೆ ನೋಡ್ತಾನೇ ಇದ್ದರು, ಇದರಲ್ಲಿ ಏನು ತಪ್ಪುಗಳಿರ್ಬೋದಾ ಅಂತ, ನಾನು ಏನು ತಪ್ಪು ಬರೆದಿರ್ಬೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ತುಂಬ ಒಂದು 3-4 ನಿಮಿಷ ಕಂಟಿನ್ಯೂಸ್ ಆಗಿ ನೋಡಿಬಿಟ್ಟು ಅದನ್ನು ವರದಪ್ಪ ಅವರು ರಾಜ್ಕುಮಾರ್ ಕೈಗೊಟ್ಬಿಟ್ಟು, ಅಪ್ಪ ಇದು ನೋಡು ಹೇಗಿದೆ ಅಂತ ಕೊಟ್ಟರು. ಅವರು ಕರೆಯೋದು ಆ ರೀತಿಯೇ ಇರುತ್ತೆ. ಅಪ್ಪ ಹಂಗೆ ನೋಡಿದ, ರಾಜ್ಕುಮಾರ್ ಅವ್ರನ್ನ ತೊಗೊಂಡು ನೋಡ್ತಾ ಇದ್ರು. ನೋಡ್ಬಿಟ್ಟು ಒಂದು ನಿಮಿಷ ಹಂಗೆ ಎದ್ದು ಆ ಪೇಪರ್ ಕೆಳಗಡೆ ಇಟ್ಬಿಟ್ಟು ಪಂಚೆ ಗಿಂಚೆ ಸೇರಿ ಮಾಡ್ಕೊಂಡು ನನ್ನ ಹತ್ರ ಹಿಂಗೆ ಎದ್ದು ಬಂದು ತಕ್ಷಣ ನಾನು ಎದ್ದು ನಿಂತ್ಕೊಂಡೆ. ಇಷ್ಟೇ ದೂರದಲ್ಲಿದ್ವಿ ನಾವು. ಅಷ್ಟರಲ್ಲಿ ಪಾರ್ವತಮ್ಮ ಅವರು ಎಲ್ಲರಲ್ಲಿ ಬಂದರು, ಎದ್ದು ಹತ್ತಿರ ಬಂದರು. ಬಂದ್ಬಿಟ್ಟು ಭದ್ರವಾಗಿ ಹಿಂಗೆ ಶೇಕ್ ಹ್ಯಾಂಡ್ ಮಾಡಿದ್ರು. ನಾನು ತಕ್ಷಣ ನಮಸ್ಕಾರ ಮಾಡಿದೆ. ಯಾಕೆ ಅಂತಂದೆ. ತುಂಬ ಅದ್ಭುತವಾಗಿದೆ ಲೈನು ಅಂದರು. ಇಲ್ಲ ಇಲ್ಲ ನನಗೇನು ಗೊತ್ತಿಲ್ಲ, ಅದು ಯಾವ ಪೇಪರು ಯಾವ ಲೈನ್ ಓಕೆ ಮಾಡಿದ್ರು ಅಂತಲೇ ಗೊತ್ತಿಲ್ಲ ನನಗೆ. ಅವತ್ತು 4-5 ಥರ ಬರೆದಿದ್ದೆ ಅದು. ಇಲ್ಲ ಇಲ್ಲ ತುಂಬ ಚೆನ್ನಾಗಿದೆ ಅದು ನೋಡಿ ಅಂತ ಹೇಳಿದೆ. ಆ ಹಾಡು ಯಾವುದು? ಈ ನಿನ್ನ ಕಣ್ಣಾಣೆ ಹಾಡಿನ ಎರಡನೇ ಚರಣದಲ್ಲಿ ಪಂಚಭೂತಗಳ ಮೇಲೆ ಆಕಾಶ, ಭೂಮಿ, ಗಾಳಿ, ನೀರು, ಬೆಂಕಿ, ಅಗ್ನಿ, ಈ ಪಂಚಭೂತಗಳನ್ನು ರೊಮ್ಯಾಂಟಿಕ್ ಆಗಿ ಬರೆದಿದ್ದೆ. ಪ್ರೀತಿ ಒಂದು ಗಾಳಿಯ ಹಾಗೆ, ಗಾಳಿ ಮಾತಲ್ಲ. ಪ್ರೀತಿ ಹರಿಯೋ ನೀರಿನ ಹಾಗೆ, ನಿಂತ ನೀರಲ್ಲ. ಪ್ರೀತಿ ಒಂದು ಜ್ಯೋತಿಯ ಹಾಗೆ, ಸುಡೋ ಬೆಂಕಿಯಲ್ಲ. ಪ್ರೀತಿ ಒಂದು ಭೂಮಿಯ ಹಾಗೆ, ನಿರಂತರ ಈ ಪ್ರೇಮ ಸ್ವರ. ಪ್ರೀತಿ ಆಕಾಶಕ್ಕೂ ಎತ್ತರ ಅಂತ. ಆಕಾಶ, ಭೂಮಿ, ಗಾಳಿ, ನೀರು, ಬೆಂಕಿ, ಈ ಪಂಚಭೂತಗಳು ಈ ನಿನ್ನ ಕಣ್ಣಾಣೆ ಹಾಡಿನ ಸೆಕೆಂಡ್ ಚರಣದಲ್ಲಿ. ಅದು ಅವ್ರಿಗೆ ಇಷ್ಟ ಆಗ್ಬಿಡ್ತು ತುಂಬ. ಇಡೀ ಪಂಚಭೂತಗಳನ್ನು ಈ ರೊಮ್ಯಾಂಟಿಕ್ ಹಾಡಲ್ಲಿ ಈ ಥರ ತಂದಿದ್ದು ತುಂಬ ಇಷ್ಟ ಆಗೋಯ್ತು ಅಂತ ಅವರು ಸೆಕೆಂಡ್ ಮಾಡಿದರು. ಇಲ್ಲ ಇಲ್ಲ ಏನೋ ತೋಚಿದಕ್ಕೆ ಬಂತು ಅಂತ ಹೇಳಿದೆ. ತೋಚಿದಕ್ಕೆ ಬಂದಿಲ್ಲ, ನೀವು ಇದಕ್ಕೆ ಸೋತಿದ್ದಕ್ಕೆ ಬಂತು ಅಂದರು.